Hi friends, welcome to my channel. ಸ್ನೇಹಿತರೆ, ಇವತ್ತು ಸೂರ್ಯ ನಮಸ್ಕಾರದ ಯೋಗ Steps ಡೆಲ್ಲಿಯಲ್ಲಿ ಇರೋದನ್ನ ಎಕ್ಸ್ಪ್ಲೋರ್ ಮಾಡ್ತೀನಿ. ಈ ಡೆಲ್ಲಿಲಿ ನಾನು ಕಂಡಂತ ಒಂದು ಸೂಪರ್ ಆದಂತ ಒಂದು Amazing Steps ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಆ ಸ್ಟೆಪ್ಸ್ನ ಎಕ್ಸ್ಪ್ಲೋರ್ ಮಾಡೋಣ. ಇದು ಸಿಂಗಾಪುರಿಂದ ಡೆಲ್ಲಿ ಬಂದಾಗ ಡೆಲ್ಲಿಲಿ ನಾನು ನೋಡಿರ್ತಕ್ಕ ಒಂದು Amazing Steps ನಿಮಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಸೂರ್ಯ ನಮಸ್ಕಾರದ ಪ್ರತಿಯೊಂದು Steps ನಮಗೆ ನೋಡ್ಲಿಕ್ಕೆ ಸಿಕ್ಕಿದ್ದು. ಹಾಗೆ ಡೆಲ್ಲಿಯಲ್ಲಿ ಇದನ್ನ ರೀಕ್ರಿಯೇಷನ್ ಮಾಡಿದ್ದಾರೆ. ಆ ರೀಕ್ರಿಯೇಷನ್ ನಿಮ್ಗೆ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ಇದು Delhi airport terminal two land ಆದಾಗ ನೋಡಿ, ಸ್ಟೇ ವೆರಿ ಬ್ಯೂಟಿಫುಲ್ ಅಮೇಜಿಂಗ್ ಇರ್ತಕ್ಕಂಥ ಒಂದು Terminal two. ಇಲ್ಲಿಂದ ನಾವು ಇವಾಗ ಡೊಮೆಸ್ಟಿಕ್ ಟರ್ಮಿನಲ್ಗೆ ಟ್ರಾನ್ಸ್ಫರ್ ಆಗ್ತೀವಿ ಸ್ನೇಹಿತರೆ. ಇದು ನೋಡ್ಲಿಕ್ಕೆ ಸಿಕ್ಕಿದ್ದು Delhi airport terminal two. ನೋಡಿ, ಎಷ್ಟು ಬ್ಯೂಟಿಫುಲ್ ಆದಂತ ಒಂದು ಸೀನಿಕ್ ವ್ಯೂ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ನಾನು ತೋರಿಸ್ತಕ್ಕಂಥ ಬಂದ್ಬಿಟ್ಟು ಸೂರ್ಯ ನಮಸ್ಕಾರದ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಆ Steps ಇಲ್ಲಿ ಡೆಲ್ಲಿಯಲ್ಲಿ ನನಗೆ ಒಂದು ವಿಶೇಷವಾಗಿ ಕಂಡು ಬಂದಿದ್ದು. ಹಾಗೆ ನೀವು ಕುಡಿದ್ರ ದಯವಿಟ್ಟು ನೋಡಿದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ಬೋದು. ನೋಡಿ, ಅದುವೇ ಇದು ಸೂರ್ಯ ನಮಸ್ಕಾರದ ಒಂದು Steps ಅಂತ ಹೇಳ್ಬೋದು ಸ್ನೇಹಿತರೆ. ಸ್ಟೆಪ್ ಬೈ ಸ್ಟೆಪ್ ರೀಕ್ರಿಯೇಷನ್ ಮಾತ್ರ ಅಲ್ಟಿಮೇಟ್ ಆಗಿ ನಮಗೆ ಕಂಡು ಬಂದಿದ್ದು ಒಂದು ವಿಶೇಷವಾಗಿತ್ತು. ನೋಡಿ, ಅದೇ ಇದು ಸ್ಟೆಪ್ ಸ್ಟಾರ್ಟ್ ಆಗತ್ತೆ. ಸ್ಟೆಪ್ ಸ್ಟಾರ್ಟ್ ಆಗಿ ಅಲ್ಲಿಗೆ ಎಂಡ್ ಆಗತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಫುಲ್ ಆಗಿ ಪ್ರತಿ ಸ್ಟೆಪ್ ಸ್ಟೆಪ್ ಕೂಡ ಸುಮಾರು ಹತ್ತರಿಂದ ಹನ್ನೆರಡು ಸ್ಟೆಪ್ ಇರ್ಬೋದು ಸ್ನೇಹಿತರೆ ನನ್ನ ಪ್ರಕಾರ. ಆ ಸ್ಟೆಪ್ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಕ್ಕಿದ್ದು ಏರ್ಪೋರ್ಟ್ ಅಲ್ಲಿ. ಇದು ನಮ್ಮ ಇಂಡಿಯಾ. ಇಂಡಿಯಾದ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಗರ್ವ್ ಫೀಲ್ ಆಗುತ್ತೆ ಸ್ನೇಹಿತರೆ. ಹಾಗೆ ಇದು ಇವತ್ತಿನ ಒಂದು ವಿಶೇಷವಾಗಿತ್ತು. ಏರ್ಪೋರ್ಟ್ ಅಲ್ಲಿ ಸೂರ್ಯ ನಮಸ್ಕಾರದ ಯೋಗಾಸನ ನೋಡ್ಲಿಕ್ಕೆ ನಮಗೆ ಸಿಕ್ಕಿದ್ದು ಒಂದು ವಿಶೇಷ. ಈ ತರ ಒಂದು ಚಾನೆಲ್ನ ನೋಡ್ಲಿಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ Kalpana kantu life style ಅಂತ ಹೇಳ್ತಾ ಸ್ನೇಹಿತರೆ, ನನ್ನ ಚಾನೆಲ್ನ ಹೀಗೆ ಸಪೋರ್ಟ್ ಮಾಡಿ. Thank you so much ಅಂತ ಹೇಳ್ತಾ ಪ್ಲೀಸ್.